ನೀ ನಗು ನಗು, ಏನೇ ಇರಲಿ ನಿನ್ನ ಮಗು ಮಗು, ತುತ್ತೂರು ತುತ್ತೂರು ನಮ್ಮ ಮನೆ, ತುತ್ತೂರು ತುತ್ತೂರು ನಮ್ಮ ಮನೆ, ಏನೇ ಬರಲಿ ನೀ ನಗು ನಗು, ನಿನ್ನ ಗೋಡು ನಾನಿಲ್ಲ, ಬೇರೆ ಯಾರು ನೀನಿಲ್ಲ.
ಏನಾಯ್ತು ಕಾವೇರಿ ನಿನಗೆ?
ಯಾಕೋ ನನ್ನ ಎದೆಯಲ್ಲಿ ತುಂಬಾ ನೋಯ್ತಾ ಇದ್ರಿ, ಎದೆಯಲ್ಲಿ ತುಂಬಾ ನೋಯ್ತಾ ಇದೆ.
ಏನಾಯ್ತು ಕಾವೇರಿ? ನಾನು ಈಗಲೇ ಹೋಗಿ ಡಾಕ್ಟರ್ನು ಕರೆದುಕೊಂಡು ಬರ್ಲಿ.
ಇಲ್ಲ, ನನ್ನ ಹಾರ್ಟ್ ತುಂಬಾನೇ ಹಾರ್ತಾ ಇದೆ. ಇನ್ಮೇಲೆ ನಾನು ಬದುಕುವುದಿಲ್ಲ ಅನ್ಸುತ್ತೆ ರೀ, ನಾನು ಬದುಕುವುದಿಲ್ಲ. ಅಮ್ಮ,
ಏನಾಯ್ತಮ್ಮ ನಿನಗೇನಾಯ್ತು?
ನನ್ಗೇನು ಆಗಿಲ್ಲ ಕಂದ, ನನಗೇನು ಆಗಿಲ್ಲ. ಸರೋಜ, ಇನ್ಮೇಲೆ ನನ್ನ ಮಗನನ್ನು ಚೆನ್ನಾಗಿ ನೋಡಿಕೊಳ್ಳೋ ಜವಾಬ್ದಾರಿ ನಿನ್ನದಮ್ಮ, ನಿನ್ನದು.
ಅಕ್ಕ, ನಿಮ್ಗೇನಾಗುದಿಲ್ಲ, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ.
ಅಣ್ಣ, ಮೊದಲು ಅತ್ತಿಗೆಯನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗೋಣ ನಡೆಯಿರಿ.
ಇಲ್ಲ ತಮ್ಮ, ನೀನು ಮನೆ ಕಡೆ ಜೋಪಾನ. ನಾನು ಬಾಜಮುನ ರಾಜನನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗಿ ಬರುತ್ತೇನೆ. ನಡೆ ಕಾವೇರಿ, ಆಸ್ಪತ್ರೆಗೆ ಹೋಗೋಣ.
ಅಮ್ಮ, ನಾನು ಬರುತ್ತೇನೆ ನಿನ್ನ ಜೊತೆಗೆ.
ಅವರು ಆಸ್ಪತ್ರೆ ಹೋಗ್ಲಿ. ಏನ್ರಿ, ನಾವಿನ್ನು ಇಲ್ಲಿ ನಿಂತ್ರೆ ಮಗು ತುಂಬಾ ಹಠ ಮಾಡುತ್ತೆ. ಬನ್ನಿ ಒಳಗಡೆ.
ಆಯ್ತು ನೋಡಿ ಸರೋಜ, ಹೋಗೋಣ.
ಬೆಳದಿಂಗಳೆಲ್ಲ.